ಕಲ್ಯಾಣ ಕರ್ನಾಟಕ ಜನತೆಯ ನ್ಯಾಯಪೂರ್ಣ ಅಭಿವೃದ್ಧಿಗಾಗಿ ಜಾಥಾ. ಕಲ್ಯಾಣ ಕರ್ನಾಟಕ ಭಾಗದ ಜನತೆಗೆ ನ್ಯಾಯ ಸಿಗಬೇಕೆಂಬ ಉದ್ದೇಶದಿಂದ ರಾಜ್ಯ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಹಮ್ಮಿಕೊಂಡಿರುವ ಕಲ್ಯಾಣ ಕರ್ನಾಟಕ ನ್ಯಾಯಪೂರ್ಣ ಅಭಿವೃದ್ಧಿ ಜಾಥಾ ಇಂದು ಮಂಗಳವಾರ ಪಟ್ಟಣಕ್ಕೆ ಆಗಮಿಸಿತು. ಇಲ್ಲಿಯ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತಕ್ಕೆ ಆಗಮಿಸಿದ ಜಾಥಾವನ್ನು ಸ್ಥಳೀಯ ಕರ್ನಾಟಕ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಸ್ವಾಗತಿಸಿಕೊಂಡರು. ಬಳಿಕ ಮಲ್ಲಯ್ಯ ವೃತ್ತದಿಂದ ಆರಂಭಗೊಂಡ ಜಾಥಾ ಮಾರುತಿ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಡಾಕ್ಟರ್ BR Ambedkar ವೃತ್ತಕ್ಕೆ ತಲುಪಿತು. ಅಲ್ಲಿ ಸಮಾವೇಶಗೊಂಡ ಕಾರ್ಯಕರ್ತರು ಕಲ್ಯಾಣ ಕರ್ನಾಟಕ ಭಾಗದ ಜನತೆಗೆ ಸಿಗಬೇಕಾದ ನ್ಯಾಯಪೂರ್ಣ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಎಂದು ಘೋಷಣೆಗಳನ್ನು ಕೂಗಿದರು. ಈ ವೇಳೆ ಮಾತನಾಡಿದ ಡಬ್ಲ್ಯೂಪಿಯು ರಾಜ್ಯಾಧ್ಯಕ್ಷ ನ್ಯಾಯವಾದಿ ತಾಹೇರ್ ಹುಸೇನ್ ಅವರು, ದೇಶಕ್ಕೆ ಸ್ವಾತಂತ್ರ್ಯ ದೊರೆತು 7.5 ದಶಕಗಳಾದರೂ ಕಲ್ಯಾಣ ಕರ್ನಾಟಕ ಭಾಗ ಇಂದು ರಾಜ್ಯದ ಅತ್ಯಂತ ಹಿಂದುಳಿದ ಪ್ರದೇಶವಾಗಿಯೇ ಉಳಿದಿದೆ. ಸಂವಿಧಾನದ 98ನೇ ತಿದ್ದುಪಡಿ ಮೂಲಕ 2013ರಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ದೊರೆತಿದ್ದರೂ ಮತ್ತು ಒಂದು ವಿಶೇಷ ನಿಗಮ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿಯ ಹೆಸರಿನಲ್ಲಿ ಸ್ಥಾಪಿಸಿ ಸುಮಾರು 25,000 ಕೋಟಿ ರೂಪಾಯಿ ಅನುದಾನ ಕಳೆದ 12 ವರ್ಷಗಳಲ್ಲಿ ಬಿಡುಗಡೆಯಾದರೂ ಅಭಿವೃದ್ಧಿ ಫಲಿತಾಂಶಗಳು ಜನರ ಕೈ ಸೇರುವಂತಾಗಿಲ್ಲ ಎಂದು ಈ ಭಾಗದ ಸ್ಥಿತಿಗತಿಗಳ ಕುರಿತು ಹೇಳಿದರು. ಈ ಸಂದರ್ಭದಲ್ಲಿ ಡಬ್ಲ್ಯೂಪಿ ಶ್ರೀಕಾಂತ್ ಸಾಲಿಯಾನ್, ಜಿಲ್ಲಾಧ್ಯಕ್ಷ ಅದಿಲ್ ಪಟೇಲ್, ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆ ಅಧ್ಯಕ್ಷ ಪ್ರಮುಖ ಬಸವರಾಜ್ ಗಾಣಿಗೇರ್, ಅನ್ಸಾರ್ ಪವನ್, ಮಹಬೂಬ್ ಸಾಬ್ ಕ್ವಾಲಿಟಿ, ಮಂಜುನಾಥ್ ಹಕ್ಕಲ್, ಇರ್ಫಾನ್ ಹಾಲಿಗಡಿ ಇನ್ನಿತರರು ಹಾಜರಿದ್ದರು.
ಕಾರ್ಗಿಲ್ನಲ್ಲಿ ಮಡಿದಂತ ಯೋಧ ಅವರಿಗೆ ಹುತಾತ್ಮರಾಗಿದ್ದಾರೆ ಅಂತ ಮಲ್ಲಯ್ಯನವರಿಗೆ ನಮ್ಮ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ನಾವು ಅವರಿಗೆ ಗೌರವವನ್ನು ವಂದನೆ ಮಾಡುತ್ತಾ, ಇವತ್ತು ನಾವು ಈ ಏನು ನಮ್ಮ ಸ್ವತಂತ್ರ ಬಂದು ಈಗಾಗಲೇ 78 ವರ್ಷ ಆಗಿದೆ. ಆದರೂ ಸಹ ನಮ್ಮ ಹೈದರಾಬಾದ್ ಕರ್ನಾಟಕದ ಏಳು ಜಿಲ್ಲೆಗಳೇನಿದ್ದಾವೆ, ಅವು ಕಲ್ಯಾಣ ಕರ್ನಾಟಕ, ಇವತ್ತು ಕಲ್ಯಾಣ ಕರ್ನಾಟಕವೆಂದು ಹೆಸರು ನಾಮಕರಣ ಆಗಿದೆ. ಆದರೆ ಇವತ್ತು ಅದು ಏನಾಗಿದೆ ಅಂದ್ರೆ ಬಹಳ ಇವತ್ತಿಗೂ ಸಹ ಬಹಳ ಹಿಂದುಳಿದಂತ ಪ್ರದೇಶಗಳಾಗಿದೆ. ಶಿಕ್ಷಣದಲ್ಲಾಗಲಿ ಅಥವಾ ಆರೋಗ್ಯದ ವಿಷಯದಲ್ಲಾಗ್ಲಿ, ಮತ್ತೆ ರೈತರ ವಿಷಯದಲ್ಲಾಗ್ಲಿ, ಅದೇ ರೀತಿಯಾಗಿ ಸಾಮಾಜಿಕ ವಿಷಯದಲ್ಲಾಗ್ಲಿ, ಪ್ರತಿಯೊಂದರಲ್ಲಿ ಸಹ ಇವತ್ತು ಬಹಳ ಹಿಂದುಳಿದ ಜಿಲ್ಲೆಗಳಾಗಿದ್ದಾವೆ. ಕಾರಣ ಏನಂದ್ರೆ ನಾವೆಲ್ಲ ಸುಮ್ಮನೆ ಇರೋದ್ರಿಂದ. ನಾವು ನಮ್ಮ ಏನು ಇಲ್ಲಿಯ ಸಮಸ್ಯೆಗಳಿದೆ ಅದನ್ನ ಇವತ್ತು ಯಾರಿಗೆ ನಾವು ಆಯ್ಕೆ ಮಾಡಿ ಆಡಳಿತ ಮಾಡಲಿಕ್ಕೆ ಕಳಿಸ್ಕೊಟ್ಟಿದ್ದಾವೋ ಅವರ ಹತ್ರ ಸದಾ ಹೇಳ್ತಾ ಇರ್ಬೇಕು. ಅದು ಏನು ಕಾರ್ಯಗತ ಆಗೋ ತನಕ ನಾವು ಸುಮ್ಮನೆ ಇರಬಾರ್ದು, ಬಾಯಿ ಮುಚ್ಚಿ ಕೂತ್ಕೋಬಾರ್ದು. ಯಾವಾಗ ಕಾರ್ಯಗತ ಆಗ್ತದೆ, ಯಾರಿಗೆ ಜನರಿಗೆ ಅದರ ಏನು ಸವಲತ್ತುಗಳು ಸಿಗ್ತವೆ, ಅಲ್ಲಿ ತನಕ ನಾವು ರಾಜಕೀಯವಾಗಿ ಸುಮ್ಮನೆ ಕೂತ್ಕೋಬಾರ್ದು.
ಬ್ಯಾನರ್ ಬರ್ಬೇಕು.
ಹಾಗಾಗಿ ನಮ್ಮ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇವತ್ತು ನಾವು ಈ ಬಳ್ಳಾರಿಯಲ್ಲಿ ಈ ಒಂದು ಜಾಥವನ್ನು ಆರಂಭ ಮಾಡಿ, ಅದರ ನಂತರ ವಿಜಯನಗರ ಜಿಲ್ಲೆಗೆ ಒಂದು, ಅದರ ನಂತರ ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳದಲ್ಲಿ ಡಿಸ್ಟ್ರಿಕ್ಟ್ ಕ್ವಾರ್ಟರ್ಸ್ ಏನಿದೆ ಅಲ್ಲೆಲ್ಲ ಏನು ನಮ್ಮ ಅಭಿಯಾನವನ್ನು.
ಆಮೇಲೆ ಎರಡೆರಡು ನಿಮಿಷ ಅವ್ರು ಜೂಮ್ ಮಾಡಿ, ಯಾರು ಮಾತಾಡ್ತಿರ್ತಾರಲ್ಲ ಅವ್ರು ಜೂಮ್ ಮಾಡಿ ಎರಡೆರಡು ನಿಮಿಷ ಮಾಡಿ.